ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ವತ್ಸಲ ಅವರು ಮಾಡಿದ ಟೇಬಲ್ ಮ್ಯಾಟ್ ಮತ್ತೆ ಕೆಲವೊಂದು ಫೋಟೋ ಮೂಲಕ ಕುಶಲತೆಯನ್ನ ತೋರಿಸಿದ್ದೆ. ಇವತ್ತು ನಾನು ಅವರ ಜೊತೆಗೆ ಕೂತ್ಕೊಂಡು ಅವರು ಮಾಡಿರುವ ಕೆಲವು ಮಾದರಿಗಳನ್ನ ನಿಮಗೆ ತೋರಿಸ್ತಾ ಹೇಳಿದಾಗೆ ನಮಗೆ ಧ್ಯಾನ ಮಾಡೋಕೆ ಮನಸ್ಸು ಬರದೇ ಇದ್ರೂ ಇದೊಂದು ಬ್ಯಾಗ್ ಹೊಲಿತಾ ಇರುವಾಗ ಇದರಲ್ಲೇ ನಮ್ದು ಧ್ಯಾನ ಆಗಿ ಬರುತ್ತೆ.
ಅವರೇ
ಯಾಕೆಂದ್ರೆ ನಾವಿದು ಯಾವ ಕಲರ್ ಬರುತ್ತೆ, ಯಾವ ರೀತಿ ಬರುತ್ತೆ, ಆ ರೀತಿ ನೋಡೋ ಮನಸ್ಸು ಬರುತ್ತೆ. ಹಾಗಾಗಿ ವಯಸ್ಸಾದ್ಮೇಲೆ ಕೇವಲ ಧ್ಯಾನ ಮಾಡಬೇಕು ಅಂತಿಲ್ಲ, ಇಂಥ ಕಲೆಯಲ್ಲೂ ತೊಡಗಿಸ್ಕೊಂಡ್ರೆ ಧ್ಯಾನದಂತೆ ಇರುತ್ತೆ ಅಂತ ಅವ್ರ ಮಾತಲ್ಲೇ ಕೇಳೋಣ ಬನ್ನಿ. ಈ ಬ್ಯಾಗ್ ಎಲ್ಲ ಏನ್ ವಿಶೇಷತೆ ಇದೆ, ಇದಕ್ಕೆಲ್ಲ ಎಷ್ಟು ಖರ್ಚು ಮಾಡಿದೀರಾ?
ನಮಸ್
ಖರ್ಚು ಮಾಡಿಲ್ಲ ಆದ್ರೂ ನಾನು ಕೇಳೋದು, ಯಾಕೆಂದ್ರೆ ಇಷ್ಟು ಚಂದ ಚಂದ ಇರೋದು ನೋಡ್ರೆ ನೀವು ಖರ್ಚು ಮಾಡಿರ್ಬೇಕು ಅನ್ಸುತ್ತೆ. ಹಾಗಾಗಿ ಖರ್ಚು ಮಾಡಿದೀರಾ, ಹೇಗ್ ಮಾಡಿದೀರಾ, ಒಂಚೂರು ಸೂಕ್ಷ್ಮವಾಗಿ ಹೇಳ್ತೀರಾ?
ಖರ್ಚು ಅಂತ ಜಾಸ್ತಿ ಮಾಡಿಲ್ಲ. ಇದು ಯಾವುದಾದ್ರೂ ಮಿಕ್ಕ ನನಗೆ ಮೊದಲಿಂದ ಒಂದು ಅಭ್ಯಾಸ ಅಂದರೆ ಯಾವುದನ್ನು ಹಾಳು ಮಾಡೋ ಅಭ್ಯಾಸ ಇಲ್ಲ.
ಹ್ಮ್
ಅದರಿಂದ ಏನಾದರೂ ಒಂದು ಮಾಡಬೇಕು ಅಂತ ನಾನು ಅಂದ್ಕೊಳ್ಳೋದು.
ಹಾ
ಹಾಗೆಯೇ ಯಾವುದೋ ಹಳೆಯ ರೇಷ್ಮೆ ಸೀರೆಗಳು, ಆಮೇಲೆ ರವಕೆ ಬಟ್ಟೆಗಳು, ಈ ಥರ ಟೈಲರಿಂಗ್, ನಾನೇ ಟೈಲರಿಂಗ್ ಹೊಲಿಯೋದ್ರಿಂದ ರವಕೆಗಳು, ಉಳಿದ ಬಟ್ಟೆಗಳು, ಇದನ್ನೆಲ್ಲ ಹಾಕಿ ಈ ರೀತಿ ಒಂದು ಅದಕ್ಕೊಂದು ರೂಪಕಲ್ಪನೆ ಕೊಡೋದು.
ಮಿಕ್ಕ ಬಟ್ಟೆ ನೋಡಿ, ನಿಮ್ದು ಈ ಶ್ರಮದ ಜೊತೆಗೆ ಪ್ರೀತಿನೂ ತುಂಬಿಕೊಂಡಿರುತ್ತೆ. ಇದುವರೆಗೂ ಅವರು ಮಾರಾಟ ಅಂತ ಮಾಡೇ ಇಲ್ಲ, ಎಲ್ರಿಗೂ ಪ್ರೀತಿಯಿಂದ ಹಂಚಿದ್ದು. ನಾ ಹಿಂದೆ ಹೇಳ್ದಂಗೆ ಅವ್ರ ಮಾತಲ್ಲೇ ನೀವು ಕೇಳಿದೀರಾ ಯಾವ ರೀತಿಯಾಗಿ ಯಾವ್ದಾದ್ರು ಫಂಕ್ಷನ್ಗೆ ಹೋದ್ರೆ, ನೆಂಟರಿಷ್ಟ್ರ ಮನೆಗೆ ಹೋದ್ರೆ ಎಲ್ಲ ಮಾಡ್ತಾರೆ. ಒಂದು ಬ್ಯಾಗನ್ನು ತೋರಿಸಿ ಅದರಲ್ಲಿ ನೋಡಿ, ಇದಕ್ಕೆಲ್ಲ ನಾವು ಎಷ್ಟು ಹಣ ಕೊಟ್ಟು ತಗೋತೀವಿ ನೋಡಿ. ಇದರಲ್ಲಿ ಎಷ್ಟು ಸಾಮಗ್ರಿ ಹಾಕೋಬಹುದು ಈ ರೀತಿಯಾಗಿ ನೋಡಿ. ಇದ್ರೊಳಗೂ ಇನ್ನೊಂದು ಪರ್ಸ್ ಇದೆ. ಇದೆಲ್ಲ ಸಾಮಾನ್ಯವಾಗಿರೋದು ಅಂತಾರೆ, ಆದ್ರೆ ಇದರಲ್ಲೇ ಎಷ್ಟು ರೀತಿ ಮಾಡಿದ್ದಾರೆ ಅಂದ್ರೆ ನೋಡಿ, ಇದಕ್ಕೆ ರೌಂಡ್ ಆಗಿ ಕೂತ್ಕೊಳ್ಳೋಕೆ ನೋಡಿ ಈ ಸೀಡಿಯನ್ನ ಹಾಕಿದ್ದಾರೆ. ಅವ್ರಿಗೆ ಇದೆಲ್ಲ ಏನು ಸಾಮಾನ್ಯ ವಿಷಯ, ಆದ್ರೆ ನಾವು ಇದೆಲ್ಲ ಕಲ್ತ್ಕೊಳ್ಳೋದಿರುತ್ತೆ ನೋಡಿ. ಇದು ಹೀಗಿದ್ರೆ ಸಾ ನಮಗೆ ಸಾದಾ ಪರ್ಸ್ ಆಗಿ ಕಾಣಿಸುತ್ತೆ, ಆದ್ರೆ ಇದು ರೌಂಡ್ ಆಗಿ ಕಾಣಿಸ್ಬೇಕು ಅಂದ್ರೆ ಈ ರೀತಿ ಹಳೆಯ ಸೀಡಿಯನ್ನು ಹಾಕಿಟ್ಬಿಟ್ರೆ ನೋಡಿ ಇಲ್ಲಿ ತಳದಲ್ಲಿ ರೌಂಡ್ ಆಗಿ ಕೂತ್ಕೊಳ್ಳುತ್ತೆ. ಮತ್ತೆ ಇದನ್ನ ಈ ರೇಷ್ಮೆ ಪೀಸ್ ಆಗಿರೋದ್ರಿಂದ ಈ ಲಾಸ್ಟ್ ಬಟ್ಟೆಯನ್ನ ಹೀಗೆ ಇಟ್ಬಿಟ್ಟಿದ್ದಾರೆ. ಇದ್ರ ಒಳಗಡೆ ಲೈನಿಂಗ್ ಬಟ್ಟೆಯನ್ನ ಕೊಟ್ಟು ಇದೆ ಈ ರೀತಿ ನೋಡಿ. ಈ ಬ್ಯಾಗಿಗೆಲ್ಲ ನಾವು ಎಷ್ಟು ಹಣ ಕೊಟ್ಟು ತಗೋಬೇಕು, ಅದ್ರ ಬದಲಿ ನಾವೇ ನೋಡಿ, ಇವರೇನು ತುಂಬಾ ಖರ್ಚು ಮಾಡಿ ಮಾಡಿದ್ದಲ್ಲ, ಸಾಮಾನ್ಯವಾಗಿ ಇವ್ರು ಮತ್ತೆ ಕೈ ಹೊಲಿಗೆಯಲ್ಲೇ ಮಾಡೋದು. ಇದಕ್ಕೆ ಒಂದೆರಡಕ್ಕೆ ಮಾತ್ರ ಅವರು ಮಷಿನ್ ಹೊಲಿಗೆ ಹಾಕಿದ್ದಾರೆ, ಇಲ್ಲಾಂದ್ರೆ ಕೈ ಹೊಲಿಗೆಯಲ್ಲೂ ಎಷ್ಟೊಂದು ಮಾಡಿದ್ದಾರೆ. ನಾನಿಲ್ಲಿ ಕೆಲವೊಂದು ಮಾತ್ರ ತೋರಿಸ್ತಾ ಇರೋ ವಿಶೇಷತೆ
ಇದೇನಿಲ್ಲ, ಇದು ವಾಚ್,
ನೋಡಿ. ವಾಚ್ ಹಾಕೋಕೆ ಇಲ್ಲಿ ಬೆಲ್ಟ್ ಇಟ್ಟಿದ್ದಾರೆ ನೋಡಿ.
ವಾಚ್ ಇಕ್ಕಲಿಕ್ಕೆ ಒಂದು ನಾಲ್ಕೈದು ವಾಚ್ ಹಾಕ್ಬೋದು.
ಒಂದು ಮನೆಯಲ್ಲಿ ಅಥವಾ ಒಬ್ಬರಿಗೆ ಮೂರ್ನಾಲ್ಕು ರೀತಿ ವಾಚ್ ಇದ್ರೆ ಇದ್ರೊಳಗೆ ಹಾಕಿಟ್ಬಿಟ್ರೆ ಕೆಳಗಡೆ ಬೀಳೋದು ಇಲ್ಲ.
ಇದೆ ಇದನ್ನು
ಮತ್ತೆ ಇಲ್ಲಿ ನೋಡಕ್ ಇಲ್ಲಿ ಕಾಣಿಸುತ್ತೆ.
ಇಲ್ಲಿ ಕಾಣ್ತದೆ.
ಮತ್ತೆ ಇಲ್ಲಿ ನೀವು ಇನ್ನೇನಾದ್ರೂ ಪೇಪರ್ಸ್ ಎಲ್ಲ ಇಟ್ಕೋಬಹುದು, ಇದನ್ನ ವಾಲ್ ಹ್ಯಾಂಗಿಗಾಗೂ ಉಪಯೋಗಿಸ್ಕೋಬಹುದು. ಅಂದ್ರೆ ಕೇವಲ ಚಿಕ್ಕ ಚಿಕ್ಕ ವಿಷಯ ಆದ್ರೂ ಇದರಲ್ಲಿ ಎಷ್ಟು ಉಪಯೋಗ ಇರುತ್ತೆ ನೋಡಿ.
ಇದು ಏನಾದ್ರು ಹಿಂದಿನ ಕಾಲದಲ್ಲೇ ಪೋಸ್ಟ್ ಹಾಕಕ್ಕಾಗ್ತಿದ್ವಿ, ಇವಾಗ ಪೆನ್ಸಿಲು ಅಥವಾ ಲೆಟರ್ಸು ಬಂದರೆ ಇಡ್ಬೋದು. ಇಲ್ಲ ಅಂತೇಳಿದ್ರೆ ವಾಲ್ ಹ್ಯಾಂಗ್ ಮಾಡಿ ಅದರೊಳಗೆ ಏನಾದ್ರು ಚಂದದ್ದು ಫ್ಲವರು ಫ್ಲವರನ್ನ ಮೇಕಿಂಗ್ ಅದೇ ಫ್ಲವರ್ ಬೊಕೆನ ಇಡ್ಬೋದು.
ಫ್ಲವರ್ ಫ್ಲವರ್ ಬೊಕ್ಕೆ ಇಡ್ಬೋದು. ಹ್ಮ್
ಆಮೇಲೆ ಇದು ಇದೆಲ್ಲ ಜಿಪ್ ಹಾಕಿರೋದು ಪರ್ಸುಗಳು. ಇದು ಇದು ಬ್ಯಾಗುಗಳು. ಇದು ಈ ಥರ ಬ್ಯಾಗ್.
ನೋಡಿ, ಪೀಸ್ ಪೀಸ್ ಕೊಡ್ಸಿರೋದು. ಇದು ಯಾವುದಕ್ಕೂ ಹಣ ಕೊಟ್ಟು ತಂದಿದ್ದಲ್ಲ, ಎಲ್ಲ ಮಿಕ್ಕಿರೋ ಪೀಸು
ಇದು ಇದು ಯಾವುದಾದ್ರೂ ಮಕ್ಕಳ ಫ್ರಾಕು ಬಟ್ಟೆಗಳು ಯಾವುದಾದ್ರು ಹೊಲಿದಾಗ ಉಳಿದಿರೋ ಬಟ್ಟೆಗಳಲ್ಲಿ ಇದನ್ನು ಮಾಡಿರೋದು.
ಈ ರೀತಿಯಾಗಿ ಹೊಲ್ದಿರೋದು.
ಇದು ಅದೇ ರೀತಿಯೇ ಬ್ಯಾಗ್ ಒಂದು ಪುಟಾಣಿ ಬ್ಯಾಗ್, ಚಿಕ್ಕ ಚಿಕ್ಕ ಮಕ್ಕಳು ಹಿಡ್ಕೊಳ್ಳುವಂಥದ್ದು. ಇದೆಲ್ಲ ಕಲರ್ ಪೀಸ್ಗಳು ಜೋಡಿಸಿರೋದು.
ನೋಡಿ, ಇದು ಪೀಸ್ ಕೂಡ್ಸಿರೋದು ಅಂತಾರೆ. ಪೀಸ್ ಕೂಡ್ಸಿದಾರು ಎಷ್ಟು ನೀಟಾಗಿ ಕೂಡ್ಸಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಇದಕ್ಕೆಲ್ಲ ಜಿಪ್ ಬೇಕಂತಲೇ ಇಲ್ಲ. ನಾವು ಏನಾದರೂ ಹೊರಗಡೆ ಈ ಭಜನೆ ಹೋಗುವಾಗಲೋ ಅಥವಾ ದೇವಸ್ಥಾನಕ್ಕೆ ಹೋಗ್ಲೋ ಹಣ್ಕಾಯಿ ಹಾಕ್ಕೊಳ್ಳೋಕೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಒಂದಿದೆ, ಎರಡು ಪೀಸ್ ಕೂಡ್ಸಿರೋದು. ಇದ್ರ ಒಳಗಡೆನೂ ಇದೆ. ಅವ್ರಿಗೆ ಇದೆಲ್ಲ ಏನೂ ಅಲ್ಲ, ಇದೆಲ್ಲ ಯಾಕೆ ತೋರ್ಸೋದು ಅಂತಾರೆ. ನೋಡಿ ಎಷ್ಟೊಂದಿದೆ ಇದರಲ್ಲಿ, ನೋಡಿ ಎಷ್ಟೊಂದಿದೆ. ಇವ್ರ ಕಲೆಯನ್ನ ತೋರಿಸ್ತಾ ಇದ್ರೆ ಇಡೀ ದಿವಸ ತೋರಿಸಿದ್ರು ಇದೆ. ಇದು ನೋಡಿ, ಇದೆಲ್ಲ ಮಿಕ್ಕಿರೋ ಪೀಸಿಂದ ಮಾಡಿರೋದು, ಜಿಪ್ ಇಲ್ಲದೆ ಈ ರೀತಿ ಮಾಡಿರೋದು. ಬ್ಲೌಸ್ ಪೀಸಲ್ಲಿ ಮಿಕ್ಕಿರೋದು, ಅಥವಾ ನಮಗೆ ಕುಂಕುಮ ಹಚ್ಚಿ ಕೊಟ್ಟಿರ್ತಾರಲ್ಲ ಅಂಥ ಬ್ಲೌಸ್ ಪೀಸಲ್ಲೂ ಮಾಡಿದ್ದಿದೆ.
ಇದೆಲ್ಲ ಬೇಡ.
ಅದೇ ಅದೆಲ್ಲ ಇದೆ, ತೋರಿಸಿ ಪರವಾಗಿಲ್ಲ. ನೋಡಿ, ಇದು ಈ ರೀತಿ ಇದೆ, ಇಲ್ಲೊಂದು ಜಿಪ್ ಇರೋ ಈ ರೀತಿ
ಇದು ಜಿಪ್, ಇದು ಪರ್ಸ್ ಜಿಪ್ ಮಾಡಿ ಜಿಪ್ಪಿನ ಪರ್ಸ್ ಇದು ಈ ತರಹ. ಇದು ಹೀಗೆ ಇಟ್ಕೋಬೋದು.
ಎರಡು ರೀತಿಯಾಗೂ ಇಟ್ಕೋಬಹುದು, ಈ ರೀತಿಯಾಗೂ ಇಟ್ಕೋಬಹುದು.
ಹ್ಞೂ ಇದು ತಗ್ಲು ಹಾಕ್ಕೊಳ್ಳಿಕ್ಕೆ ಇದು ಹ್ಯಾಂಗಿಂಗ್ ಅದು.
ಹೆಂಗೆ
ಇದು ಏನಾದ್ರು ಮೊಬೈಲ್ ಇಟ್ಕೊಂಡು ವಾಕ್ ಹೋಗೋದಾದರೆ ವಾಕ್ ಹೋಗುವಾಗೆಲ್ಲ.
ಹಾಂ ಮೊಬೈಲ್ ಇಟ್ಕೊಂಡು ಈಗ ಇಟ್ಕೊಂಡು ಹೋಗ್ಬಿಟ್ರೆ ಹೆಗಲಿಗೆ ಹಾಕ್ಕೊಂಡು ಹೋಗ್ಲಿಕ್ಕಾಗುತ್ತೆ.
ಹಾಂ, ಇದು ಬಂದು ಗೋಡೆಗೆ ಹಾಕಲಿಕ್ಕೆ, ಅಂದರೆ ಇದು ಹ್ಯಾಂಗಿಂಗು. ಇದು ಒಂದು ಸ್ವೀಟ್ ಬಾಕ್ಸ್ ಅಂತ ಇಲ್ಲಿ, ಅದನ್ನು ಬಟ್ಟೆ ಕೊಟ್ಬಿಟ್ಟು ಇದರಲ್ಲಿ ಇಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಪೆನ್ನು ಗಿನ್ನು ಈ ಥರದ್ದು ಏನಾದರೂ ಇಟ್ಕೋಬೋದು.
ಇಟ್ಟರೆ ನೀಟಾಗೂ ಕೂತ್ಕೊಳ್ಳುತ್ತೆ.
ಹಾಂ, ಇಟ್ಕೊಳುತ್ತೆ.
ಮತ್ತು
ಇದು ಅದೇ ರೀತಿ ಇದೆ ಎಲ್ಲ, ಏನನ್ನಾದರೂ ಇಟ್ಕೋಬೋದು. ಈ ತರಹ ಇಲ್ಲಿದೆ, ಇಲ್ಲೂ ಇದೆ. ಇದು ಪುಟ್ಟ ಮಕ್ಕಳಿಗೆ ಪೆನ್ಸಿಲ್ ಪೋಚ್ ಇದೆಲ್ಲ
ಪೆನ್ಸಿಲ್ ಪೌಚು ಇದೆ. ಇದು ಒಂದು ಹೌದು, ಅದು ಒಂದು ಹೌದು.
ಪುಟ್ಟ ಮಕ್ಕಳೆಲ್ಲ ಬಂದಾಗ ಕೊಡಲಿಕ್ಕೆ. ಇದು ಒಂದು, ಇದು ಇದು ಅಷ್ಟೇ, ಇದು ಅಷ್ಟೇ. ಆಮೇಲೆ ಇದು ನಮ್ಮ ನಮ್ಮ ಸಾರಿಗಳಲ್ಲಿ ನಾವು ರವಕೆ ಹೊಲ್ಕೊಂಡಾಗ ಅದರಲ್ಲಿ ಉಳಿದಿರೋದನ್ನು ಮ್ಯಾಚಿಂಗಾಗಿ ಹಿಡ್ಕೊಳ್ಳೋಕ್ಕೆ ಅಂತ ಪರ್ಸ್ ಮಾಡಿರೋದು.
ನೋಡಿ, ಇದು ಸೈಡಲ್ಲಿ ಆ ಇದಿರುತ್ತಲ್ಲ, ಅದನ್ನು ಹಾಗೆ ಇಟ್ಬಿಟ್ಟಿದ್ದಾರೆ ನೀಟಾಗಿ ಕಾಣಿಸೋಕೆ ಅಂತ.
ಹಾಂ, ಅದನ್ನು ಇದು ಪೆನ್ಸಿಲ್ ಪೌಚ್. ಇದು ಅಷ್ಟೇ, ಯಾವುದೋ ಉಳಿದ ಬಟ್ಟೆಯಲ್ಲಿ ಇದು ಪರ್ಸ್ ಮಾಡೋದು, ಈ ಥರ ಜಿಪ್ ಹಾಕಿ ಪರ್ಸ್ ಮಾಡೋದು.
ಜಿಪ್ ಹಾಕಿ ಪರ್ಸು,
ಇದು ಅಷ್ಟೇ. ಇದು ಪರ್ಸೆ, ಇದು ಇದು ಡಬಲ್, ಇದು ಇದು ಡಬಲ್ ಜಿಪ್ ಇರೋದು, ಹಿಂಗೆ ಮಡಚಿಟ್ಕೋಬೋದು.
ಡಬಲ್ ಜಿಪ್ ಇರೋದು.
ಇದು ಯಾವುದೋ ಒಂದು ಫ್ರಾಕ್ ಹಳತ್ತಿತ್ತು, ಆ ಹಳತನ್ನು ವೇಸ್ಟ್ ಮಾಡೋದು ಬೇಡ ಅಂತ ಒಂದು ಪರ್ಸ್ ಮಾಡಿರೋದು ಜಿಪ್ಪ.
ಅದಕ್ಕೆ ಲೈನಿಂಗ್ ಬಟ್ಟೆ ಕೊಟ್ಟು ನೋಡಿ, ಇಲ್ಲಿ ನೆರಿಗೆ ಕೊಟ್ಟು ಮಾಡಿದ್ದಾರೆ.
ಹಾಂ, ಜಿಪ್.
ಎಷ್ಟು ಚೆನ್ನಾಗಿ ಕಾಣುತ್ತೆ ಇದು.
ಹಾಂ, ಇದು ಹಾಂ ಇದು ಲೇಸು ಲೇಸ್ ಇಟ್ಟು ಹೊಲಿದಂಥ ಜಿಪ್ ಪರ್ಸ್ ಇದು ಈ ತರಹ.
ಯಾವ
ಇದು ಹಳೆಯ ಕಾಲದಲ್ಲಿ ರೈಟರ್ಸ್ ಹಾಕ್ಕೊಂಡು ಹೋಗ್ತಿದ್ರು ಈ ಥರ ಬ್ಯಾಗ್ಗಳನ್ನು, ಬಗಳ್ಚೀಲ ಅಂತ ಅದಿದು.
ಬಗಲ್ ಚೀಲ, ಒಂದೇ ಪೀಸಲ್ಲಿ ಮಾಡಿರುವಂಥ ಬಗಲ್ ಚೀಲ ಇದು.
ಹ್ಞೂ, ಹಳೆಯ ಕಾಲದ. ಇದು ಹಾಗೆ ಹಳೆಯದು ಯಾವುದೋ ಫ್ರಾಕ್ ಬಟ್ಟೆ ಇತ್ತು, ಅದನ್ನು ಮಾಡಿರೋದು.
ಇದು ಅಷ್ಟೇ, ಇದು ಪೋಚೆಲ್ಲ ಇದು ಜಿಪ್ಪಲ್ಲಿದ್ದು. ಇದು ಇದು ಒಂದು ಇದು ವಾಚ್ ವಾಚ್ ಇಡಲಿಕ್ಕೆ ಅಂತ ಮಾಡಿರೋದು ಇದು ಅಂತ ಹೀಗೆ.
ವಾಲ್ ಹ್ಯಾಂಗಿಂಗು.
ಆಮೇಲೆ ಇದು ಎಲ್ಲ ಜಿಪ್ಪುಗಳನ್ನು ಹಾಕಿದಾಗ ಅದರಲ್ಲಿ ಉಳಿದ ಪೀಸುಗಳನ್ನೆಲ್ಲ ಸೇರಿಸಿ ಆ ಜಿಪ್ಪಲ್ಲಿ ಉಳಿದಿರೋ ಸಣ್ಣ ಪೀಸುಗಳನ್ನು ಸೇರಿಸಿ ಒಂದು ಪರ್ಸ್ ಮಾಡಿದ್ದೆ
ಹ್ಞೂ, ಇದನ್ನು
ಹ್ಮ್.
ಈ ತರಹ.
ಎಷ್ಟು ಚೆನ್ನಾಗಿದೆ.
ಪುಟ್ ಪುಟ್ಟ ಜಿಪ್ಪು ಇರೋದು.
ಆ ಟಿ ವಿ ಸ್ಟಾರ್ ತೋರಿಸಿ.
ಹಾಂ, ಇದು ಫುಲ್ ಹಾಕ್ಬಿಟ್ರೆ ಜಿಪ್ಪು.
ಝಾನ್ಸಿ ಟಿ ವಿ.
ಹ್ಞೂ ಹ್ಞೂ ಟಿ ವಿದು ಇದೆ
ಆಮೇಲೆ ಇದು ಮಾರ್ಕೆಟ್ ಬ್ಯಾಗು, ಪರ್ಸಲ್ಲಿ ಇಟ್ಕೊಂಡು ಹೋಗ್ಬೋದು.
ನೋಡಿ ಸರ್.
ನೋಡಿ, ಆ್ಯಪಲ್ ಥರ ಅಲ್ಲ, ಇದರ
ಇದು ಹೀಗೆ ತೆಗೆದ್ರೆ ಬ್ಯಾಗ್ ಆಯಿತು, ಆಯಿತಾ. ಆಮೇಲೆ ಬೇಡ ಅಂತಿದ್ರೆ ತೆಗೆದುಬಿಟ್ಟು ಇದರೊಳಗೆ ಸೇರಿಸ್ಕೊಂಡ್ಬಿಟ್ರೆ ನೋಡಲಿಕ್ಕೆ ಚಂದ ಕಾಣ್ತದೆ ಹೀಗೆ.
ಸ್ಟೈಲಾಗಿ ಹಿಡ್ಕೊಂಡು ಹೋಗ್ಬೋದು.
ಹಾಂ, ಇದು ಈ ಥರ ಹಿಡ್ಕೊಂಡು ಹೋಗ್ಬೋದು. ಆಮೇಲೆ ಇದು ಅಷ್ಟೇ, ಇದು ಇದೆಲ್ಲ ತಾಂಬೂಲ ಗಿಂಬೂಲ ಮನೆಗೆ ಯಾರಾದರೂ ಬಂದರೆ ಕೊಡಲಿಕ್ಕೆ ಅಂತ ಈ ಥರ ಬ್ಯಾಗು. ಇದು ಹಿಂದ್ಗಡೆ ಹೀಗಿರುತ್ತೆ, ಹಿಂದ್ಗಡೆ ಇದು ಇದು ಹಾಕಿದಷ್ಟು ತುಂಬುತ್ತೆ, ಎಷ್ಟು ಬೇಕಾದರೂ ತುಂಬಿಟ್ಕೋಬೋದು.
ಹ್ಞೂ, ನೋಡೋಕ್ಕೆ ಚಿಕ್ಕದಾಗಿದೆ, ಆದರೆ ತುಂಬಿದಂಗೆ ಅಗಲಾಗ್ತಾ ಹೋಗುತ್ತೆ.
ಹಾಂ ಹಾಂ, ನೋಡಲಿಕ್ಕೆ ಚಂದ ಕಾಣ್ತದೆ.
ನೋಡಿ, ಪೀಸ್ಗಳು ಅಂತಾರೆ, ಇದಿಷ್ಟು ಚೆನ್ನಾಗಿದೆ, ಇದು ಪೀಸ್ಗಳಿಗೂ ಅಂತೆಲ್ಲ ಹೇಳ್ಬೋದಾ? ನೋಡಿ, ಇದನ್ನ ಇವ್ರು
ಆ ದಿವಾನ್ ಮೇಲೆ ಇದಾಕ್ಲಿಕ್ಕೆ.
ಹ್ಞೂ,
ಹ್ಞೂ ವ್ಯಾಲ್ ವಾಲ್ ಹ್ಯಾಂಗಿಂಗು ಇದೆ. ಇಂಥ ಪೀಸನ್ನು ಇದಕ್ಕೆ ಯಾವ ರೀತಿ ಮಾಡ್ತೀರಾ? ಈ ಪೀಸನ್ನೆಲ್ಲ ಗಟ್ಟಿಯಾಗಿ ಕೂತ್ಕೊಳ್ಳೋಕೆ ಏನು ಮಾಡ್ತೀರಾ?
ಆಗ ಅದನ್ನು ತೋರಿಸ್ತೇನೆ ಇನ್ನೊಂದನ್ನು, ಆಯಿತಾ?
ಹ್ಞೂ, ಇದನ್ನೆಲ್ಲ ಇಂಥ ಪೀಸ್ಗಳನ್ನೇ ಸೇರಿಸಿ ಇಂಥ ಮ್ಯಾಟು ಅಥವಾ ವಾಲ್ ಹ್ಯಾಂಗಿಂಗು ಅಂಥವೆಲ್ಲ ಮಾಡಿದ್ದು ಇವರು.
ಹ್ಞೂ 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 ಊಟ ಕೂತ್ಕೊಳ್ಳೋಕೆ ಹಾಕ್ಬೋದು, ಅಥವಾ ಹೀಗೆ ಏನಾದರೂ ಚಂದಕ್ಕೆ ಹಾಕ್ಬೋದು, ಬೊಂಬೆ ಹಬ್ಬದಲ್ಲಿ ಉಪಯೋಗಿಸ್ಕೋಬೋದು ಇದು.
ಹ್ಞೂ, ನೋಡಿ, ಇಷ್ಟೊತ್ತು ತನಕ ಇವರು ಪ್ಯಾಟರ್ನ್ ತೋರಿಸಿದೆಲ್ಲ ಸಾಮಾನ್ಯವಾಗಿ ಮಷೀನಲ್ಲಿ ಹೊಲಿಗೆ ಹಾಕಿದ್ದಿತ್ತು. ಆದರೆ ಇದು ಮಷಿನ್ ಹೊಲಿಗೆ ಅಲ್ಲ ನೋಡಿ, ಅಷ್ಟು ಕಡೆನೂ ಕೈಯಿಂದ ಕೂಡಿಸಿದ್ದವರು. ಇದು ಕೈಯಿಂದ ಎಲ್ಲ ಪೀಸನ್ನು ಕೂಡಿಸಿದ್ದಾರೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂದರೆ ನೀವು ಪ್ರತ್ಯಕ್ಷ ನೋಡಬೇಕು. ಈ ಫೋಟೋ ಅಥವಾ ವಿಡಿಯೋದಲ್ಲಿ ನೋಡಿದಾಗ ನಮಗೆ ಇವರ ಕಲೆಯ ಬಗ್ಗೆ ಅಷ್ಟೊಂದು ಗೊತ್ತಾಗೋಲ್ಲ. ಇದೆಲ್ಲ ನೀಟಾಗಿ ಕೂತ್ಕೊಳ್ಬೇಕು ಅಂದರೆ ಇದಕ್ಕೆ ಗಂಜಿಯನ್ನು ಹಾಕಿ ಸ್ಪ್ರೇ ಮಾಡಿ ಇಸ್ತ್ರಿ ಮಾಡಿ ಆಮೇಲೆ ಕೈ ಹೊಲಿಗೆ ಮಾಡಿದ್ದಾರೆ ನೋಡಿ. ಈ ಹೊಲಿಗೆನೂ ಎಷ್ಟು ನೀಟಾಗಿ ಬಂದಿದೆ, ಗಟ್ಟಿಯಾಗಿದೆ ಇದು. ಮತ್ತು ಮಷಿನ್ ಹೊಲಿಗೆಕ್ಕಿಂತಲೂ ಗಟ್ಟಿಯಾಗಿದೆ. ಇವನ್ನೆಲ್ಲ ಕೈ ಹೊಲಿಗೆಯಿಂದ ಮಾಡಿದ್ದಾರೆ. ಹಾಗೆ ಇದು ವಾಲ್ ಹ್ಯಾಂಗಿಂಗ್ ಮತ್ತು ಏನಾದರೂ ನಾವು ಇಟ್ ಇಟ್ಕೊಳ್ಳೋಕ್ಕೂ ಆಗುತ್ತೆ, ಪೌಚ್ ಥರನೂ ಇಡ್ಬೋದು.
ಹ್ಞೂ, ಪೋಚು, ಹೌದು ಪೋಚು. ಹ್ಞೂ,
ಇಲ್ಲಿ ಗೋಡೆಗೆ ನೇತು ಹಾಕಿದರೆ ಗೋಡೆಗೆ ಅಲಂಕಾರಿಕವಾಗೂ ಇರುತ್ತೆ ನೋಡಿ.
ಬೀಗ ಎಲ್ಲ ಇಡ್ಬೋದು.
ಹ್ಞೂ, ಚಾ ಕೀ ಇಡೋಕೆ ಯಾವುದಕ್ಕೆ ಬೇಕಾದರೂ ಆಗುತ್ತೆ.
ಏನು ಬೇಕಾದ್ರೂ ಇಟ್ಕೋಬೋದು,
ಗಾಡಿ ಕೀ, ಮನೆ ಕೀ ಎಲ್ಲ
ಎಷ್ಟು ಚೆನ್ನಾಗಿ ಕಾಣುತ್ತೆ
ಏನು ಬೇಕಾದ್ರೂ.
ಸೇಫ್ ಇರುತ್ತೆ.
ನೋಡಿ. ಇವ್ರ ಕಲೆಯನ್ನೇ ಮೆಚ್ಚಿ ನಮ್ಮ ಗೆಳತಿಯರಾದ ಪ್ರಭಾ ಮತ್ತೆ ಸೀತಮ್ಮ ಅವರು ಖುಷಿ ಪಡ್ತಾ ಇದ್ದಾರೆ.
ಹ್ಞೂ,
ಯಾಕೆಂದ್ರೆ ಇಂಥ ಕಲೆಯನ್ನ ತುಂಬಾ ಮಂದಿ ನೋಡಿ ಮೆಚ್ಚಿದ್ರು ನಮ್ಗೆ ಅಷ್ಟೇ ಖುಷಿ ಬರುತ್ತೆ. ಯಾಕೆಂದ್ರೆ ಇದು ಎಲ್ಲರಿಗೂ ಬರೋಲ್ಲ ನೋಡಿ.
ಇದು ಬಹಳ ಚಂದ.
ಪುಟ್ಟ ಪುಟ್ಟ ಪೀಸನ್ನ ಈ ರೀತಿಯಾಗಿ ಅವರದ್ದೇ ಮಾದರಿಯಲ್ಲಿ ಸೇರಿಸಿ ವಾಲ್ ಹ್ಯಾಂಗಿಂಗ್ ಮಾಡಿದ್ದಾರೆ ನೋಡಿ. ಈ ಇದರ ವಿಶೇಷತೆ ಅಂದ್ರೆ ಯಾವ್ದಾದ್ರು ಹಳೆ ಫ್ರಾಕಿಗೆಲ್ಲ ಎಂಬ್ರಾಯ್ಡ್ರಿ ಡಿಸೈನ್ ಇರುತ್ತಲ್ವ, ಅದಷ್ಟನ್ನೇ ಕಟ್ ಮಾಡಿ ಸೇರಿಸಿ ಮಾಡಿರೋದು. ಇವೆಲ್ಲ ಕೈ ಹೊಲಿಗೆಯಲ್ಲಿ ಮಾಡಿದ್ದು. ಮತ್ತು ಇದು ಯಾವುದು ಮಷಿನ್ ಹೊಲಿಗೆ ಅಲ್ಲ, ಪೀಸ್ ಪೀಸ್ ಕೂಡಿಸಿದ್ದು ಕೈ ಹೊಲಿಗೆಯಲ್ಲಿ. ನಮಗೆ ಕಾಣಿಸೋದೇ ಇಲ್ಲ, ಆ ರೀತಿ ಅಷ್ಟು ಚೆನ್ನಾಗಿ ಕೈ ಹೊಲಿಗೆಯನ್ನು ಮಾಡಿದ್ದಾರೆ.
ಮತ್ತು ಇದು ನೋಡಿ, ನಾವು ಹಣ ಕೊಟ್ಟು ಈ ಹಬ್ಬ, ಇನ್ನೇನು ಯುಗಾದಿ ಹಬ್ಬ ಬಂತು, ಹಬ್ಬಕ್ಕೆ ತೋರಣ ಮಾಡಬೇಕು, ಮಾವಿನ ಎಲೆ ತರಬೇಕು ಅಂತೆಲ್ಲ ಯೋಚನೆ ಮಾಡೋ ಹಾಗೆ ಇಲ್ಲ. ಮಾವಿನ ಎಲೆ ಆಕಾರದಲ್ಲೇ ಈ ರೀತಿಯಾದ ತೋರಣವನ್ನು ಮಾಡಿದ್ದಾರೆ ನೋಡಿ, ಬಾಗಿಲಿಗೆ ನೇತಾಕೋಕೆ. ಇದಕ್ಕೆಲ್ಲ ಏನು ಮಾಡಿದ್ದಾರೆ ನೋಡಿ, ಇದು ಈ ಉಲ್ಲನ್ನ ಇದ್ರ ದಾರನ ಸೀರೆಗೆ ಸಿಲ್ಕ್ ಥ್ರೆಡ್ ಇರುತ್ತಲ್ಲ, ಅದರಿಂದನೇ ಇಲ್ಲಿ ಜಡೆ ಹಿಡಿದ್ಬಿಟ್ಟು ಈ ರೀತಿ ಮಾಡಿದ್ದಾರೆ.
Silk thread.
ಇದಕ್ಕೆಲ್ಲ ಮತ್ತೆ ಪೈಪಿಂಗ್ ಕೊಟ್ಟು ಈ ರೀತಿ ಮಾಡಿದ್ದಾರೆ. ನೋಡಿದರೆ ಚೆನ್ನಾಗಿ ಕಾಣಿಸುತ್ತೆ ಮತ್ತು ನಾವು ಕಸದಿಂದ ರಸವನ್ನು ಮಾಡಿದ ತೃಪ್ತಿ ಇರುತ್ತೆ. ರೇಷ್ಮೆ ಸೀರೆ, ಬ್ಲೌಸ್ ಪೀಸ್, ಬಟ್ಟೆ ಅಂಥದನ್ನು ಸೇರಿಸಿ ಮಾಡಿರುವಂಥದ್ದು. ಹಾಗೆ ಇದೊಂದು ಮಾಡಿದ್ದಾರೆ. ಇದು ಅವ್ರ ಬಾಯಿಂದನೇ ಕೇಳೋಣ ನೋಡಿ.
ಇದು ಉಳಿದ ಪೀಸ್ ಇತ್ತು, ಇದನ್ನ ಟಿ ವಿಗೊಂದು ಕವರ್ ಮಾಡಿದ್ದು ನಾನು. ಹಿಂದ್ಗಡೆ ಕಟ್ಟಿದ್ರೆ ಹೀಗೆ ಕಟ್ಟಬಹುದು, ಅದನ್ನ ಹಾಕಿ ಇದನ್ನ ಹೀಗೆ ಹಾ ಸಣ್ಣ ಟಿವಿಗೆ ಹಾಕ್ಲಿಕ್ಕೆ ಅಂತ ಮಾಡಿದ್ದು.
ಸಣ್ಣ ಟಿ ವಿ ಇದ್ದರೆ
ಫ್ರಾಕ್ ಟೈಪ್ ಬರುತ್ತೆ.
ಈ
ಪಟ್ಟು ಪಟ್ಟು.
ಬೇಕಿದ್ರೆ ಫ್ರಾಕ್ ಥರನೂ ಮಾಡ್ಕೋಬಹುದು.
<laughs> ಮಕ್ಕಳಿಗೆ.
ನಮ್ಮದು ಚಿಕ್ಕ ಮೊಮ್ಮಕ್ಕಳಿದ್ರೆ ಚಿಕ್ಕ ಮೊಮ್ಮಕ್ಕಳಿದ್ರೆ ಈ ರೀತಿ ಮಾಡ್ಕೊಂಡು ಇಲ್ಲೊಂದು ಲಾಡಿ ಮಾಡ್ಕೊಂಡ್ಬಿಟ್ರೆ ಫ್ರಾಕ್ ಆಯ್ತು, ಸ್ಟೈಲಿಶ್ ಫ್ರಾಕ್ ಆಯ್ತು.
ಹೌದು ಹಾ ಹೌದು
ಉಪಯೋಗಕ್ಕೂ ಬರುತ್ತೆ, ಖುಷಿಯನ್ನು ಕೊಡುತ್ತೆ, ಮತ್ತೆ ಮನಸ್ಸು ಖುಷಿಯಿಂದ ಇರುತ್ತೆ. ಯಾಕೆಂದ್ರೆ ಇಂಥ ಕೆಲಸ ಮಾಡುವಾಗ ನಾವು ಅದರಲ್ಲೇ ಏಕಾಗ್ರತೆ ಮಾಡಿದ್ರೆ ದೇವ್ರ ಧ್ಯಾನ ಮಾಡ್ದಂಗೆ.
ಹೌದು. ಇದು ಎಲ್ಲಕ್ಕಿಂತ ಮೊದಲೇನಂತ ಹೇಳಿದ್ರೆ, ನಾವು ಇದನ್ನು ಮಾಡುವಾಗ ಇನ್ವಾಲ್ವ್ ಆಗ್ತೇವೆ. ಬಣ್ಣ ಯಾವ್ದಿಡಬೇಕು, ಯಾವ ಆಕಾರದಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಮಾಡ್ತಾ ನಾವು ಬೇರೆ ಏನನ್ನು ಯೋಚನೆ ಮಾಡೋದಿಲ್ಲ. ಒಂದು ರೀತಿ ಇದೊಂದು ಧ್ಯಾನನೇ ನಮಗೆ.
ಹೌದು,
ನನಗಂತೂ ಧ್ಯಾನನೇ, ಯಾಕಂದ್ರೆ ನಾನು ಅದರಲ್ಲೇ ಇನ್ವಾಲ್ವ್ ಆಗ್ಬಿಡ್ತೇನೆ. ಯಾಕಂದ್ರೆ ಯಾವ ಕಲರ್ ನೋಡಿ, ಇದು ಈಗ ಇದು ಒಂಥರ ಇದು ವಾಲ್ ಹ್ಯಾಂಗಿಂಗ್, ಇದು ಇದಕ್ಕೆ ಫ್ರೇಮ್ ಹಾಕ್ಬೇಕಿನ್ನು, ಫೋಟೋ ಫ್ರೇಮ್ ಹಾಕಿ ಗೋಡೆಗೆ ಹಾಕ್ಬಿಟ್ರೆ ಇದು ವಾಲ್ ವಾಲ್ ಹ್ಯಾಂಗಿಂಗ್.
ಗೋಡೆಗೆ ಹಾಕಿ ಇದಕ್ಕೆ ಹಾ ಸುತ್ತಲೂ ವಾಲ್ ಹ್ಯಾಂಗಿಂಗ್ ಆಗುತ್ತೆ ನೋಡಿ. ಇವೆಲ್ಲ ಕೈ ಹೊಲಿಗೆಲ್ಲ ಇದೆ, ಅದಕ್ಕೆಲ್ಲ ಹೊಲಿಯೋಕೆ ಅಂತ ಇದು ನೋಡಿ ಟಾಚಿನಿ ಹಾಕಿಟ್ಕೊಂಡಿದ್ದಾರೆ. ಇದಕ್ಕೆ ಗಟ್ಟಿಯಾಗಿ ನಿಲ್ಲೋಕೆ ಇವರೊಂದು ಟ್ರಿಕ್ ಹೇಳಿದ್ದಾರೆ ನೋಡಿ, ಅದಕ್ಕೂ ನನಗೆ ತೋರ್ಸೋಕೆ ಅಂತೇಳಿ ತಗೊಬಂದಿದ್ದಾರೆ.
ಇದು ಬೆಡ್ ಮಾಡ್ಕೋಬೇಕು ಹೀಗೆ.
ಈ ರೀತಿ ನಾವು
ಇದು ಮೂರು ಲೇಯರ್ ಬಟ್ಟೆ ಹಾಕೋಬೇಕು ಇದಕ್ಕೆ. ತಳಕ್ಕೊಂದು ಲೇಯರು, ತಳಕ್ಕೆ ಒಳಗಡೆ ಒಂದು ದಪ್ಪ, ಅದ್ರ ಮೇಲೆ ಇನ್ನೊಂದು ಲೇಯರು, ಹೀಗೆ ಮೂರು ಲೇಯರ್ ಹಾಕಿ ಆಮೇಲೆ ಈ ಸೈಡಿಗೆ ಇದನ್ನು ಬಟ್ಟೆನ ಈ ಥರ ಮಾಡಿಕೊಂಡು ಇದಕ್ಕೆ ಇದನ್ನು ಬದಿ ಮಡಚಿ ಇದಕ್ಕೆ ಸ್ಟಾರ್ಚ್ ಹಾಕಿ ಇಸ್ತ್ರಿ ಮಾಡಬೇಕು.
ಲೇಸ್ ಥರ ಇಡೋಕೆ ಡೆಲ್ಯೂಟ್ ಮಾಡಿ ಇದಕ್ಕೆ ತೂತ್ ಮಾಡಿ ಇಟ್ಕೊಂಡಿದ್ದಾರೆ.
ಹಾಂ, ಇದು ನೋಡಿ, ಇದನ್ನು ಹೀಗೆ ಮಾಡಿದರೆ
ಇದನ್ನು ಸ್ಪ್ರೇ ಮಾಡಿ, ಇದು ಸ್ಪ್ರೇ ಮಾಡಿ ಆಮೇಲೆ ಇಸ್ತ್ರಿ ಮಾಡಬೇಕು. ಅಂದರೆ ನೀಟಾಗಿ ಕೂತ್ಕೊಳ್ಳುತ್ತೆ ಅಂತ.
ಕ್ಲೀನಾಗಿ
ಮಷೀನಲ್ಲಿ ಹೊಲುವಾಗ
ನೀಟಾಗಿ ಇಸ್ತ್ರಿ ಮಾಡದಿದ್ರೆ ಈ ರೀತಿ ಸ್ಟಾರ್ಚ್ ಇದಾಗ ಟಚ್ ಆಗೋದಿಲ್ಲ. ಇದನ್ನು ಮಾಡಿ ಆಮೇಲೆ ಇಲ್ಲಿ ಇಟ್ಬಿಟ್ಟು ಇದಕ್ಕೆ ಕರೆಕ್ಟಾಗಿ ಈ ಥರ ಪಿನ್ ಮಾಡಿಕೊಂಡು ಮತ್ತೆ ಹೊಲಿತಾ ಹೋಗ್ಬೇಕು.
ಈ ರೀತಿ ಮಾಡ್ತಾ ಮಾಡ್ತಾ ಸೇರಿಸ್ಕೊಂಡು ನೋಡಿ, ಇದಕ್ಕೆ ಎಷ್ಟೊಂದು ಟಾಚಿನಿ ಹಾಕೊಂಡು ಇಟ್ಕೊಂಡಿದ್ದಾರೆ ನೋಡಿ. ಇದು ಇದು ನೀಟಾಗಿ ಕೂತ್ಕೊಳ್ಳೋಕ್ಕೆ ಎಲ್ಲ ಟಾಚಿನಿ ಹಾಕಿ ಇಟ್ಕೊಂಡಿದ್ದಾರೆ.
ಹ್ಮ್.
ಅಂದ್ರೆ ಇದನ್ನೆಲ್ಲ ನಾವು ಈ ಟಿಪ್ಸನ್ನ ಕಲ್ತ್ಕೊಂಡ್ರೆ ನಾವು ನೀಟಾಗಿ ಮಾಡೋಕ್ಕೂ ಅನುಕೂಲ ಆಗುತ್ತೆ. ಈ ಕಡೆ ಒಳಗಡೆ ಹಾಕಿ ಈ ಇಲ್ಲಿರೋದನ್ನ ನಾವು ಮಡಚಬೇಕು. ನಾವು ಎಲ್ಲಿ ಹೊಲಿಗೆ ಮಾಡ್ತೀವೋ
ಆ ಮಡಚಿರೋ ಜಾಗನೇ ಮಡಚಿ ನೋಡಿ ಇಸ್ತ್ರಿ ಮಾಡಿರೋದು ಇದು ಟಾಚಾಕಿ.
ಹ್ಮ್ ಅದು ಮಡ್ಚ್ಕೊಂಡೇ ಇಸ್ತ್ರಿ ಮಾಡಿಬಿಟ್ರೆ ಹ್ಮ್ ಇದನ್ನಿಟ್ಟು ಇನ್ನೊಂದು ಕಡೆ ಬರಬೇಕು.
ಅದ್ರ ಅದ್ರ ಕೆಳಗಡೆಗೆ ಇದನ್ನು ಇಡ್ಬೇಕು ಹೀಗೆ, ಆಯ್ತಾ? ಇನ್ನು ಬೇರೆ ಡಿಸೈನ್ಗಳನ್ನ ಇಲ್ಲಿ ನಾವು ಸೆಟ್ ಮಾಡ್ಕೊ ಪಾರ್ಷನ್ ಇದು ಬರೋದಿಲ್ಲ.
ಹ್ಮ್ ಅದೇ ಇದಕ್ಕೆ ಇನ್ನೂ ಪೀಸ್ ಬರಬೇಕು.
ಇನ್ನು ಇದಕ್ಕೆಲ್ಲ ಕಲರ್ ಕಲರ್ ಈ ತರಹ ಇದ್ರ ಇದರೊಳಗೆ ಇದರ ಅಡಿಗೂ ಇದೇ ರೀತಿ ಮಾಡಿದ್ದೆ.
ಹ್ಮ್ ಅದೇ ಹ್ಮ್ ಇದು ನೋಡಿ ದಪ್ಪನಾಗಿದೆ.
ಇದರ ಅಡಿಗೆ ಹ್ಞೂ ಇದೇ ರೀತಿ ಮಾಡಿದ್ದೆ.
ಹೌದು, ದಪ್ಪನಾಗೆ ಇದೆ ನೋಡಿ, ದಪ್ಪನಾಗೆ ಇದೆ, ದಪ್ಪನಾಗೆ ಇದೆ.
ಹಾಂ, ಮೂರು ಲೇಯರ್ ಮಾಡಿದ್ದೆ.
ಈ ಇದನ್ನೆಲ್ಲ ನೀಟಾಗಿ
ಮೇಲ್ಗಡೆ ಇದು ಕವರ್ ಆಯಿತು. ಈಗ ಇದಕ್ಕೂ ಇದಕ್ಕೂ ಮೇಲೆ ಇದೇ ರೀತಿ ಕವರ್ ಮಾಡಬೇಕು.
ಅದೇ ನೀಟಾಗಿ ಹೊಲಿತಾ ಹೋಗ್ತಾರೆ. ಎಲ್ಲ ಟಾಚಿನೇ ಹಾಕಿಟ್ಕೊಂಡ್ಬಿಟ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ ನೋಡಿ. ಈ ರೀತಿ ನಮ್ಗೆ ಎಷ್ಟು ದೊಡ್ಡದಾಗಿ ಇಡೋದು ಬೇಕೋ ಅಷ್ಟು
ಇದು ಐದು ಬೈ ಮೂರಿದೆ.
ಇದನ್ನೆಲ್ಲ ಮಾಡಿಕೊಂಡು ಇದಕ್ಕೆ ಆಮೇಲೆ ಪೀಸನ್ನು ಇದನ್ನೆಲ್ಲ ಮಾಡೋಕ್ಕೆ ಸುಮಾರು ಒಂದು ತಿಂಗಳನ್ನೇ ಬೇಕಾಗುತ್ತೆ.
ಸಿಂಗಲ್ ಬೆಡ್ಡಿಗೆ ದಿವಾನ್ಗ ಆಗುತ್ತೆ.
ಯಾಕೆಂದರೆ ಎಲ್ಲ ಚಿಕ್ಕ ಚಿಕ್ಕ ಪೀಸ್ ಅಲ್ವಾ, ಮಷೀನಲ್ಲಿ ಹೊಲಿಯೋಕೆ ಅವರಿಗೆ ಕಾಲು ನೋವಿದೆ ಅಂತೇಳಿ ಮಷೀನಲ್ಲಿ ಹೊಲಿತಾ ಇಲ್ಲ. ಮಷೀನಲ್ಲಿ ಬೇಕಿದ್ರು ಹೊಲ್ಕೋಬೋದು, ಆದ್ರೆ ಕಾಲು ನೋವಿದೆ,
ಇಲ್ಲ, ಮೆಷಿನ್ ಚೆನ್ನಾಗಿ ಬರಲ್ಲ. ಇದೇನಿದ್ರು ಇದಕ್ಕೆ ಕೈ ಹೊಲಿಗೆನೇ ಸರಿ,
ಕೈ ಹೊಲಿಗೆನೇ ಚೆನ್ನಾಗಿ ಬರುತ್ತೆ ನೋಡಿ.
ಮೆಷಿನಲ್ಲಿ ಬರಲ್ಲ.
ಇದು ಕೈ ಹೊಲಿಗೆ ಅನ್ ಅನ್ಸುತ್ತಾ ನೋಡಿ, ಎಷ್ಟು ನೀಟಾಗಿ ಮಾಡಿದ್ದಾರೆ. ಇಂಥ ಕಲೆಗಳನ್ನೆಲ್ಲ ನಾವು ಹಿರಿಯರಿಂದ ಕಲಿತ್ಕೊಂಡ್ರೆ ಖುಷಿಯನ್ನ ಕೊಡುತ್ತೆ, ನೋಡೋಕ್ಕೂ ಖುಷಿ ಕೊಡುತ್ತೆ. ಇಲ್ಲಿ ನಾನು ಕೇವಲ ಕೆಲವೇ ಮಾದರಿಗಳನ್ನ ತೋರಿಸಿದ್ದೀನಿ. ಇಂತಹ ಅದ್ಭುತ ಕಲೆಯನ್ನ ನೀವು ಕಲಿತು ನೀವು ಯಾವ ರೀತಿಯಾಗಿ ಮಾಡಿದಿರಿ ಅನ್ನೋದನ್ನ ಹಂಚಿಕೊಳ್ಳಿ. ನಮ್ಮ ಮನೆಗೆ ಬೇಕಾಗಿರುವಂಥದ್ದನ್ನೇ ಮಾಡಿದರೆ ತುಂಬಾ ಖುಷಿಯನ್ನ ಕೊಡುತ್ತೆ.
ಒಂದು ಬಿಸಾಕೋದು ಬೇಡ ಯಾವುದನ್ನು, ಎರಡನೇದು ಮನಸ್ಸಿಗೊಂದು ಹಿತ ಆಗತ್ತೆ.
ಹಾ, ಹಿತ ಆಗತ್ತೆ.
ಆಮೇಲೆ ಯಾರೇ ಗಿಫ್ಟ್ ಬಂದಾಗ ಯಾರು ಇಷ್ಟ ಇದ್ದವರಿಗೆ, ಇವಾಗ ನೀವೊಂದು ರವಕೆ ಬಟ್ಟೆ ಕೊಟ್ಟರೆ ಅದನ್ನೇನು ಉಪಯೋಗಿಸೋದಿಲ್ಲ, ತಗೊಂಡೋಗಿ ಮನೆಯಲ್ಲಿ ಬಿಸಾಕ್ತಾರೆ.
ಹ್ಮ್ ಹೌದು ಹೌದು
ಅದರ ಬದಲು ಯಾರೋ ಒಬ್ರು ಇಷ್ಟಪಡ್ತರು, ಈಗ ನೋಡಿ ಅವ್ರು ಬಂದರು ಅವರಿಗೊಂದು ಬ್ಯಾಗ್ ಇಷ್ಟ ಆಯಿತು, ಹಾಗೆ ಯಾರಿಗೂ ಇಷ್ಟ ಆಗುತ್ತೋ ಅವ್ರಿಗೆ ಕೊಟ್ಬಿಡೋದು, ಅವ್ರು ಅದನ್ನು ಉಪಯೋಗಿಸ್ತಾರೆ.
ಹಾ ಹ್ಮ್ ಹೌದು. ಅದನ್ನಲ್ಲ, ನೀವು ಹಣಕ್ಕಾಗಿ ಮಾಡದೆ ಇಂಥದ್ದು ಕಲೆಯನ್ನ ನೀವು ಪ್ರೀತಿಗಾಗಿ ಕೊಡ್ತಾ ಇದ್ರೆ ಇದನ್ನ ನೀವು ನನ್ನ ಹತ್ರ ಜನರಿಗೆ ತೋರಿಸಿ ಅಂತ ಹೇಳಿಲ್ಲ, ಆದ್ರೆ ನಾನೇ ನಿಮ್ಮನ್ನ ನೋಡಿ ಇಂತಹ ಅದ್ಭುತ ಕಲೆಯನ್ನ ಜನರಿಗೆ ಹಂಚಿ ಜನರಲ್ಲಿ ಸ್ಫೂರ್ತಿ ಬರಲಿ, ಜನರಿಗೆ ಒಂದು ಮಾದರಿ ಆಗಲಿ ಅಂತ ಹೇಳಿ ಈ ವಿಡಿಯೋವನ್ನ ಜನರೊಡನೆ ಹಂಚ್ಕೊಳ್ತಾ ಇರೋದು.
ಹಾಂ,
ಇವರ ಪ್ರಸಿದ್ಧಿಗಾಗಿ ಈ ವಿಡಿಯೋ ಮಾಡ್ತಾ ಇರೋದಲ್ಲ, ಇವರ ಕಲೆಯನ್ನ ಮುಂದಿನ ಪೀಳಿಗೆಗೂ ಹಂಚೋಣ ಅಂತೇಳಿ ಈ ವಿಡಿಯೋವನ್ನ ಮಾಡ್ತಾ ಇರೋದು.
ನಮಸ್ಕಾರ.
ಅದು ಇವರು ನೋಡು ಒಂದು ದಿವಸ ನೋಡಿದ್ರು, ನೋಡಿಬಿಟ್ಟು ನಾನು ಮಾಡ್ತೇನೆ ಹಾಕ್ತೇನೆ ಅಂತಂದರು. ನನಗೆ ನಿಜವಾಗ್ಲಾದ್ರೂ ಮೊದಲಿಂದ ನಾನು ಮಾಡ್ಲಿಕ್ಕೆ ಐದಾರು ವರ್ಷದಿಂದ ಮಾಡ್ತಿದ್ದೇನೆ, ಯಾರಿಗೂ ಹೇಳ್ಕೊಳ್ಳೋಕ್ಕೂ ಹೋಗ್ತಿರ್ಲಿಲ್ಲ, ಮತ್ತೆ ಅದನ್ನು ಇದು ಮಾಡ್ತಿರ್ಲಿಲ್ಲ. ನಾನು ನನ್ನ ಪಾಡಿಗೆ ನಾನು ಮಾಡ್ತಿದ್ದೆ, ನನ್ನ ಮನಸ್ಸಿಗೆ ಕೊಡ್ತಿದ್ದೆ, ಮಾಡ್ತಿದ್ದೆ.
ಸುಮ್ಮನೆ ಸುಮ್ಮನೆ ಕೊಟ್ ಸುಮ್ಮನೆ ಕೊಟ್ಬಿಟ್ರಿ. ಹ್ಮ್
ನೀವು ನೋಡಿ ಏನೋ ಮಾಡ್ತೇನೆ ಹಾಕ್ತೇನೆ ಅಂದ್ರಿ, ಓಕೆ.
ಅದೇ ನನಗೆ ಹೌದು ಅಲ್ಲ, ಇದರಿಂದ ಎಷ್ಟೋ ಮಂದಿ ಖುಷಿಯಾಗಿ ಎಷ್ಟೋ ಮಂದಿ ನನಗೂ ಕಾಲ್ ಮಾಡಿದ್ದಾರೆ, ನಿಮ್ ನಂಬರ್ ಕೊಡಿ ಅಂತ.
ನಾನು ವರ್ಷಗಟ್ಟಲೆಯಿಂದ ಮಾಡ್ತೇನೆ, ಒಂದ್ ದಿವಸನೂ ಪ್ರಪಗಂಡ ಮಾಡಕ್ ಹೋಗ್ಲಿಲ್ಲ ನಾನು.
ಅದೇ ಈ ನಾನು ನೀವು ಬಂದಾಗ್ಲೇ ನನ್ನ ಫ್ರೆಂಡ್ ಒಬ್ರು ಫೋನ್ ಬಂದಿತ್ತು, ಕೇಳಿದ್ರಲ್ವಾ, ಅವ್ರು ಹೇಳಿದ್ರು ನೋಡು ನಿಮ್ಮನ್ನ ಭೇಟಿ ಆಗ್ತೀನಿ, ನನ್ಗೆ ಹೇಳ್ಕೊಡಿ ಯಾವ ರೀತಿ ಮಾಡ್ತೀರಾ ಹೇಳ್ಕೊಡಿ ಅಂದ್ರು. ಅಂದ್ರೆ ನಿಮ್ಮಿಂದ ಕಲಿಯೋದು ತುಂಬಾ ಇದೆ. ಇಂಥ ಇದನ್ನ ನಾವು ಜನರಿಗೆ ತಿಳಿಸಿದ್ರೆ
ಯಾರು ಕಲಿತಾರಾದ್ರೂ ನಾನು ಹೇಳ್ಕೊಡ್ತೇನೆ. ನಂಗೇನು ಅದರಿಂದ ದುಡ್ಡು ಬೇಡ, ಕಾಸು ಬೇಡ, ಏನೂ ಬೇಡ, ಯಾಕೆಂದರೆ ಇದು ಒಂದು ರೀತಿ ಕಲಿತ್ರೆ ಅವ್ರು ಏನಾಗುತ್ತೆ ಅಂದರೆ, ಒಂದು ಇದಕ್ಕೆ ದುಡ್ಡು ಖರ್ಚಿಲ್ಲ, ಎರಡನೇದು ಮನಸ್ಸಿಗೆ ತುಂಬ ಹಿತ ಆಗುತ್ತೆ ಇದರಿಂದ, ಆಯಿತಾ?
ನೋಡಿ, ಇಂಥ ಎಲ್ಲಿದೆ? ಇಲ್ಲಿ ಬೇ ಹ್ಮ್ ಹೌದು.
ಅದು ಮಾಡಿದವರಿಗೆ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಈಗ ಮಾಡಬೇಕು ಅಂದರೆ ಇದನ್ನು ಯಾವ ರೀತಿ ಮಾಡಬೇಕು, ಇದಕ್ಕೆ ಏನು ಇಡಬೇಕು, ಎಷ್ಟರಲ್ಲಿ ಆಗಬೇಕು ಅಂತ ನಾವು ಯೋಚನೆ ಮಾಡ್ತೇವೆ.
ಹೌದು ಹೌದು ಹೌದು.
ಆವಾಗ ನಾವು ಬೇರೆ ಎಲ್ಲ ಮರಿತೇವೆ. ಒಂದು ಲೆಕ್ಕದ ಲೆಕ್ಕದಲ್ಲಿ ಇದೊಂದು ಧ್ಯಾನ.
ಹ್ಮ್ ಬೇಕಿದ್ರೆ ರಾಮನಾಮವನ್ನ ಮಾಡ್ತಾ ಮನಸ್ಸಿನಲ್ಲಿ ಮಾಡ್ಕೋತಾ ಮಾಡ್ಬೋದು.
ಅದಕ್ಕೆ ಮನುಷ್ಯ ಅಷ್ಟೇ. ನಾನು ಬೆಳಗ್ಗೆ ಇದು ಹಾಕ್ಕೋತೇನೆ, ಎಲ್ಲ ಹಾಡುಗಳನ್ನ ಯೂಟ್ಯೂಬಲ್ಲಿ ಹಾಕ್ಕೊಂಡೇ ನಾನು ಕುತ್ಕೊಂಡು ಮಾಡೋದು.
ಹ್ಮ್
ವಿಷ್ಣು ಸಹಸ್ರನಾಮ, ಲಲಿತಾ ಸಹ, ನಾನು ಬೆಳಗ್ಗೆ ಬೇಗ ನಾಲ್ಕು ಗಂಟೆಗೆ ಸ್ನಾನ ಆಗೋಗುತ್ತಲ್ಲ, ನಾನು ಅದೆಲ್ಲ ಹಾಕ್ಕೊಂಡೇ ಮಾಡೋದು. ಹಾಗಾಗಿ ನಂಗೊಂದು ಧ್ಯಾನನೂ ಆಯ್ತಿದು ಮನೇಲಿ.
ಹೌದು. ಎಷ್ಟೋ ಮಂದಿ ನನ್ನ ಗೆಳತಿಯರು ಫ್ರೆಂಡ್ಸ್ ಎಲ್ಲ ಕೇಳಿದ್ದಾರೆ, ನಿಮ್ಮೊಟ್ಟಿಗೆ ಒಂದ್ಸಲ ಭೇಟಿಯಾಗಬೇಕು, ನಿಮ್ಮೊಡನೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಒಂದಿನ ಆ ಅವಕಾಶನೂ ಮಾಡಿಕೊಂಡು ಜನರೊಡನೆ ಹಂಚೋಣ.
Okay, thank you. ಯಾರು ಬೇಕಾದರೂ ಬರಲಿ, ಯಾರಿಗೆ ಬೇಕಾದರೂ ಹೇಳ್ತೇನೆ.
Thank you. ತುಂಬ ಖುಷಿ ಆಯಿತು ನಿಮ್ಮನ್ನ ಭೇಟಿಯಾಗಿ ಇಂಥ ಕಲೆಗಳನ್ನ ಜನರಿಗೆ ತೋರಿಸೋಕೆ ನೀವು ಸಹಕಾರ ಕೊಟ್ರಿ. ನಿಮಗೆ ತುಂಬ ಹೃದಯದ ನಮಸ್ಕಾರಗಳು. ನನಗಂತೂ ಇವತ್ತು ನಮ್ಮನೆಗೆ ಸುಜಾತ ಮತ್ತು ವತ್ಸಲ ಅವರು ಬಂದಿದ್ದು ತುಂಬ ಖುಷಿ ಆಯಿತು. ನೋಡಿ, ಇದು ನಾನು ಈ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ, ಬೆಳ್ಳಿ ಆಭರಣದ ವಿಡಿಯೋ, ಆಭರಣ ಎಲ್ಲ ಸಿಗತ್ತೆ ಅಂತ.
ಇದು ನೈಂಟಿ ಟು ಟಚ್ ಇರುವಂಥ ಸಿಲ್ವರು. ಇದು ಲೈಫ್ ಲಾಂಗು ಬಳಸ್ಬೋದು.
ಹಾಂ
ಲಿಟ್ಲ್ ಬಿಟ್ ಸ್ವಲ್ಪ ಕಲರ್ ಏನಾದ್ರು ಡಿಮ್ ಆಯ್ತಂದರೆ ಮತ್ತೆ ನಾನೇ ಪಾಲಿಷ್ ಮಾಡಿಕೊಡ್ತೇನೆ.
ಹಾಂ
ಇದು ಒರಿಜಿನಲ್ ಪರ್ಲು. ಸೊ ಇದಕ್ಕಿಂತ ನನಗೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ ಹೇಳ್ದಂಗೆ ಹೇಳ್ಬೋದು ಇದು. ಯಾಕಂದರೆ ಅಷ್ಟು ಮುತ್ತಿನಂಥ ಸರ ಇದು, ಮುತ್ತೆ.
ಹೌದು ಹೌದು. ಅವ್ರ ಹತ್ರ ತುಂಬ ಉದ್ದದಿತ್ತು, ಆದರೆ ನಾನು ಚಿಕ್ಕವಳು ಇರೋದ್ರಿಂದ ಚಿಕ್ಕ ಸಾಕು ಅಂತೇಳಿ ಇದರ ಆರ್ಡರ್ ಮಾಡಿದ್ದು.
ಹಾಗೆ ಹಾಂ ಹಾಂ ಕರೆಕ್ಟ್.
ನೋಡಿ, ಅವರ ಅವರು ಉದ್ದನಾಗಿರೋ ಸರ ತೋರಿಸಿ, ಅದು ಅವ್ರ ಹತ್ರ ತುಂಬ ಇದೆ. ಅವರೆಲ್ಲೋ ಬೇರೆ ಕಡೆ ಹೋಗೋರು ನಮ್ಮ ಮನೆಗೂ ಬಂದಿದ್ದರು. ನಾನು ನಾನು ಚಿಕ್ಕವಳಿದ್ದೀನಿ ಅಂತೇಳಿ ಚಿಕ್ಕ ಸರ, ಅವರು ಎತ್ತರ ಆಗಿದ್ದಾರೆ. ಆ ವಿಡಿಯೋ ಒಂದನ್ನು ತೋರಿಸಿದ್ದೆ ನಾನು.
ಹಾಂ,
ನೋಡಿ, ಇದು ಉದ್ದನಾಗಿರೋದು. ಇವೆಲ್ಲ ಬೆಳ್ಳಿಯಿಂದ ಮಾಡಿರೋದು. ಇದು ರೀಸೇಲ್ ವ್ಯಾಲ್ಯೂ ಇರುತ್ತೆ ಇದಕ್ಕೆ.
ಆಯ್ತು.
ಹಾಗೆ ಇದು ಇವ್ರ ಹತ್ರ ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ ನೋಡಿ, ಎಷ್ಟೊಂದಿದೆ ಎಲ್ಲ ಇದರದ್ದು.
ತುಂಬ ಕರೆಕ್ಟ್. ಹಾಂ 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 ಎಲ್ಲ ಹಾಂ ಹಾಂ ಎಲ್ಲ ಸರಗಳು, ಅತ್ತೆ
ನಿಮ್ಗೆ ಏನಾದರೂ ಬೇಕು ಅಂದರೆ ನಾನು ಅವರ ಅಂಗಡಿ ಅಡ್ರೆಸ್ಸನ್ನು ಹಾಕಿರ್ತೀನಿ, ನೀವು ಅಲ್ಲೇ ಪ್ರತ್ಯಕ್ಷ ಭೇಟಿಯಾಗಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ತಗೋಬಹುದು.
ಬಳೆಗಳಾಗಲಿ ಎಲ್ಲದೂ ನಿಮಗೆ ನೈಂಟಿ ಟು ಟಚ್ ಇರುವಂಥದ್ದು, ರೀಸೇಲ್ ವ್ಯಾಲ್ಯೂ ಇರುವಂಥದ್ದು.
ಹಾಂ, ರೀಸೇಲ್ ವ್ಯಾಲ್ಯೂ ಇರುತ್ತೆ ನೈಂಟಿ ಟೂ ಪಾಯಿಂಟ್ ಫೈವ್ ಅಂತ ಏನು ಬರುತ್ತಲ್ಲ.
ಸರ್ ಅದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಹಾಂ ಯಾಕಂದರೆ ನಾವು ಆರ್ಟಿಫಿಷಿಯಲ್ ತೊಗೋತೇವೆ, ಬಟ್ ಆದ್ರೆ ಅಂಥ ಅದು ಯೂಸ್ ಮಾಡ್ತೇವೆ, ಥ್ರೋ ಮಾಡಿಬಿಡ್ತೇವೆ. ಬಟ್ ಇದು ಹಾಗಲ್ಲ, ರೀಸೇಲ್ ವ್ಯಾಲ್ಯೂ ಇರೋದ್ರಿಂದ ನಿಮಗೆ ಯೂಸ್ ಮಾಡ್ಕೊಳ್ಬೋದು. ಮತ್ತು ತಿರ್ಗಿ ಇಷ್ಟ ಆಗಲಿಲ್ಲ ಅಂದರೆ ಅದು ತುಂಬ ಹಾಕಿ ಹಾಕಿ ಬೇಜಾರು ಬಂತು ಅಂದರೆ ಅದನ್ನು ತಿರ್ಗಿ ಸಿಲ್ವರ್ ಶಾಪಿಗೋ ಅಥವಾ ನನ್ನದೇ ಶಾಪಿಗೋ ಕೊಟ್ಟರೆ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾರೆ.
ಹಾಂ,
ನನಗೆ ಅದಕ್ಕೂ ತುಂಬ ಖುಷಿಯಾಯಿತು. ನಮ್ಮ ಝಾನ್ಸಿಯವರು ನನ್ನನ್ನು ಮನೆಗೆ ಕರೆದಿದ್ದು ಕೋ ಇನ್ಸಿಡೆನ್ಸ್ ಏನೋ ಗೊತ್ತಿಲ್ಲ, ನಿಜವಾಗೂ ನನಗಾದ ಸಂತೋಷ ಈ ವರ್ಡಲ್ಲಿ ಹೇಳ್ಕೊಳ್ಳೋ ವತ್ಸಲ ಮೇಡಮ್ ಅಂತ. ನಾನು ಇದು ಎಷ್ಟು ನೋಡಿದ್ದೇನೆ, ಅವ್ರ ಹತ್ರ ಪರ್ಸ್ ನೋಡಿದ್ದೇನೆ, ಅಥವಾ ಒಂದು ಬ್ಯಾಗ್ ನೋಡಿದೆ, ಅಥವಾ ವಾಲ್ ವಾಲ್ ಪೇಪರ್ ನೋಡಿದೆ, ವಾಲ್ ಹ್ಯಾಂಗಿಂಗ್ ನೋಡಿದೆ, ಎಲ್ಲ ನೋಡಿದಾಗ ಯಾವುದಾದ್ರೂ ಒಂದು ಬೆಲೆ ಬಾಳುವಂಥ ತುಂಬ ಕಾಸ್ಟಾಗಿ ಮಾಡಿದಾರಾ ಅಥವಾ ಅದಕ್ಕೆ ಏನಾದರೂ ಎಕ್ಸ್ಟ್ರಾ ಏನಾದ್ರು ಎಕ್ಸ್ಟ್ರಾ ಖರ್ಚು ಮಾಡಿ, ಏನೂ ಇಲ್ಲ.
ವಾಲ್ ಹ್ಯಾಂಗಿಂಗು, ಹಾಂ, ಖರ್ಚು ಮಾಡಿದಾರಾ?
ಮನೇಲಿ ಏನೇನು ಇರುತ್ತೋ ಅದನ್ನು.
ಸೇರಿಸಿ
ಮತ್ತು ಮೇನು ಕೈ ಹೊಲಿಗೆಯಿಂದ ಮಾಡಿ, ಕೈ ಹೊಲಿಗೆ ಅದು.
ಕೈ ಹೊಲಿಗೆ ಎಲ್ಲ ಹ್ಯಾಂಡ್ ಸ್ಟಿಚ್ಚು.
ಮತ್ತು ಅವ್ರ ವಯಸ್ಸು ಕೇಳಿದ್ದೀರಾ?
ನನಗೆ ಅವ್ರ ವಯಸ್ಸು ಇನ್ನೂ ನನಗೆ ಇನ್ನೂ ಖುಷಿ ಆಯಿತು, ಏಯ್ಟಿ ಫೋರು. ನಾವಿನ್ನು eighty
ಹಾಂ, ಏಯ್ಟಿ ಫೋರ್ ಅಲ್ಲ, eighty three.
Eighty three eighty three ಹಾಂ.
three or eighty four eighty three ಅಲ್ಲಿ ಇಷ್ಟು ಚೆನ್ನಾಗಿ ಕೆಲಸ ಮಾಡಿಕೊಂಡು ನಾವು ಎದ್ದೋ ಬಿದ್ದೋ ಈಗ ಈ ವಯಸ್ಸಿನಲ್ಲೇ ಎರಡು ಜನ ಬೇಕೊಳ್ಳೋರಂಗೆ ಹೇಳ್ತೇವೆ. ಆಮೇಲೆ ಕೂತ್ಕೊಳ್ಬೇಕಾದ್ರೆ ಒಂದು ಹತ್ತು ನಿಮಿಷ ಕೂತ್ಕೊಂಡು ಸುಧಾರಿಸ್ಕೋತೇನೆ ಅಂತ ಹೇಳ್ತಾರೆ. ಬಟ್ ಅವರು ಎಲ್ಲ ಕೆಲಸ ಮಾಡಿ ಎಷ್ಟು ಆ್ಯಕ್ಟಿವಿಟಿಗಾಗಿ ಈ ಪ್ರಾಡಕ್ಟ್ಸನ್ನೆಲ್ಲ ಮತ್ತೆ ಇನ್ನೂ ಒಂದು ಸಂತೋಷ ಅಂದರೆ ಸೇಲ್ ಮಾಡೋದಲ್ಲ, ನಾನು ಇದನ್ನ ಫ್ರೀಯಾಗಿ ಯಾರು ಕೊಡ್ತಾರೋ ಅವ್ರು ಇಷ್ಟಪಡ್ತಾರೋ ಅವ್ರು ಲೈಫ್ ಲಾಂಗ್ ಇಟ್ಕೋತಾರೆ, ನನ್ನ ಒಂದು ಕೊಡುಗೆ ಅಂತ ಅವರಿಗೆ ಹೇಳ್ತಾ ಇದ್ದಾರೆ.
ಸೇಲ್ ಮಾಡೋದಿಲ್ಲ.
ನಾನು ನಿಜವಾಗೂ ನನಗೆ ನಂಬಕ್ಕೆ ಆಗಿಲ್ಲ. ಈ ಒಂದು ಸಿ ಈ ಒಂದು ಕಾಲದಲ್ಲಿ ಇಡೀ ದಿವಸ ಇದಕ್ಕೋಸ್ಕರ ಸ್ಪೆಂಡ್ ಮಾಡಿಕೊಂಡು ಅದಕ್ಕೊಂದಷ್ಟು ಸಣ್ಣ ಪುಟ್ಟ ಖರ್ಚಾಗತ್ತೆ.
ಹಾಂ, ನಾನು
ನಾವು ಖರ್ಚೇ ಆಗೋದಿಲ್ಲ ಅಂತಲ್ಲ, ಜಿಪ್ ತರಬೇಕು, ಕೆಲವೊಂದನ್ನು ಅವ್ರದ್ದು ಸ್ಪ್ರೇ ಅದು ಸ್ಪ್ರೇ ಮಾಡಿ ಕಾಟನನ್ನು ಐರನ್ ಮಾಡಬೇಕು, ಯಾವುದಿಲ್ಲ, ಎಲ್ಲದೂ ನಮ್ಮ ಹಳ್ಳಿನ ಜೀವನದಲ್ಲಾದರೂ ಸಣ್ಣ ಪುಟ್ಟದು ಅದು ಅನ್ಬೋದು. ಆದರೆ ಇಲ್ಲಿ ಎಲ್ಲದಕ್ಕೂ ಕಾಸ್ಟೇ. ಸೊ ಹಾಗಾಗಿ ಅವರು ಅಷ್ಟು ಕಾಸ್ಟಲ್ಲೂ ನಾನು ಏನೂ ಮಾಡಿಲ್ಲ. ಕಸದಿಂದ ರಸ ತೆಗೆದು ಜನರಿಗೆ ಹಂಚಿದ್ದೇನೆ. ನನ್ನ ಉದ್ದೇಶನೇ ಜನರಿಗೆ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ನಾನು ಮಾಡ್ತಾ ಇದ್ದೇನೆ ಅಂತ ಹೇಳಿ.
ಹ್ಞೂ
ವೆರಿ ವೆರಿ ನೈಸು.
ಅದೇ
ತುಂಬ ಅದು ಮತ್ತೆಲ್ಲ ಕಲಿಸ್ಕೊಡ್ತೇನೆ ಹೇಗಿದ್ರು.
ಹಾಂ ಅದೇ ನಾನೀಗೊಂದು ಫ್ರೆಂಡ್ ಫೋನ್ ಮಾಡಿದಾಗ ಹೇಳಿದ್ರಲ್ಲ, ನಮ್ಮ ಮನೆಗೆ ಬನ್ನಿ ಕಲಿಸ್ಕೊಡ್ತೀನಿ ಅಂತಾರೆ.
ಹಾಂ ಹಾಂ ನಿಮಗೆ ಬನ್ನಿ ನಾನು ಕಲಿಸ್ಕೊಡ್ತೇನೆ. ಇಲ್ಲಿ ಫಸ್ಟ್ ಆಫ್ ಆಲ್ ಫ್ರೀಯಾಗಿ ಕಲಿಸ್ಕೊಡೋದು ನಾನು ಕೇಳಲಿಲ್ಲ. ಒಂದು ಸಣ್ಣ ಕ್ಲಾಸಿಗೆ ಹೋಗ್ಬೇಕಂದ್ರೆ ಎಂಟ್ರೆನ್ಸಲ್ಲೇ ಫೀಸ್ ಕಟ್ಟಿಬಿಟ್ಟು ಆಮೇಲೆ ಅವ್ರು ಏನು ಕ್ಲಾಸ್ ಮಾಡ್ತಾರೋ ನಮ್ಗೆ ಇಷ್ಟ ಆಗುತ್ತೋ ಕಷ್ಟ ಆಗುತ್ತೋ ಗೊತ್ತಿಲ್ಲ.
ಹೌದು, ಬೆಂಗಳೂರು ಅಂತ ಸಿಟಿಲಿ.
ಫೀಸ್ ಕೊಟ್ಟಿದ್ದೇವೆ ಕಾರಣಕ್ಕೆ ಇಷ್ಟನೋ ಕಷ್ಟನೋ ಕ್ಲಾಸಲ್ಲಿ ಕೂತಿರ್ತೇವೆ, ನೆಕ್ಸ್ಟ್ ಡೇ ಕ್ಲಾಸಿಗೆ ಹೋಗಲ್ಲ, ಅದು ಇಷ್ಟ ಇಲ್ಲ ಅಂದರೆ. ಬಟ್ ಇದು ಮೇಡಮ್ ಆಗಲ್ಲ, ನಮ್ಗೆ ನೋಡೋಕ್ಕೂ ಇಷ್ಟ ಆಯಿತು, ಜೊತೆಗೆ ಹ್ಯಾಂಡ್ ಸ್ಟಿಚ್ ಮಾಡಿದ್ದಾರೆ, ಜೊತೆಗೆ ಸ್ಟ್ರಾಂಗ್ ಆಗಿದೆ. ಹ್ಯಾಂಡ್ ಸ್ಟಿಚ್ ಮಾಡಿದ್ದಾರೆ ಅಂದ ತಕ್ಷಣ ಅಯ್ಯೋ ನಾಳೆ ಏನಾಗುತ್ತೆ, ಇಲ್ಲ, ಅದಕ್ಕೂ ಕೂಡ ಎಷ್ಟು ಸ್ಟ್ರೆಂತಾಗಿ ಮಾಡಿದ್ದಾರೆ ಅಂದರೆ ಸೊ ಅಲ್ಟಿಮೇಟು.
ಹ್ಞೂ
ವತ್ಸಲಾ ಮೇಡಮ್ಗೆ ಒನ್ಸ್ ಅಗೇನು ನಾನು ನಿಜವಾಗೂ ಹೇಳ್ತೇನೆ, ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್. ಇದರಿಂದ ವಾಲಂಟ್ರಿಯಾಗಿ ನಾನು ಹೇಳ್ತೇನೆ ಮೇಡಮ್ ಬಗ್ಗೆ ಅಂತ ಹೇಳಿದೆ. ಯಾಕಂದರೆ ಇದನ್ನು ಸಾವಿರಾರು ಜನರು ನೋಡಬೇಕು, ಲ ಸ್ಫೂರ್ತಿ ಮಾಡಬೇಕು.
ಸ್ಫೂರ್ತಿ ಬರಬೇಕು ಅಂದರೆ ವಯಸ್ಸು ಯಾವುದಕ್ಕೂ ಬಾಧಿಸೋದಲ್ಲ.
ಮತ್ತು ಮೇಡಮ್ಗೆ ನೀವು ಎಷ್ಟು ನೀವು ಕೊಡೋದೇನು ಅಂದರೆ ಅವರಿಗೆ ನೀವು ಒಂದು thanks, ಒಂದು ಖುಷಿ ಆಯಿತು, ಅದನ್ನು ಎಷ್ಟು ನೀವು ಅವರಿಗೆ ಹೇಳ್ತೀರೋ ಅದು ಅವ್ರಿಗೆ ಇನ್ನೂ ಖುಷಿ ಕೊಡುತ್ತೆ. ಅವರ ಆಯುಷ್ಯ ಆರೋಗ್ಯ ಎಲ್ಲ ಚೆನ್ನಾಗಿ ಇಟ್ಟಿರಲಿ.
ದೇವರು ಎಲ್ಲರ
ಯಾಕಂದರೆ ನಮ್ಮಂಥವರಿಗೆಲ್ಲ ಇನ್ಸ್ಪಿರೇಷನ್ ಆಗುತ್ತೆ. ನಾವು ಈ ಏಜಲ್ಲಿ ನಮ್ಮ ಕಷ್ಟ ಅಂತೇವೆ, ಇನ್ನು ಇನ್ನೂ ಇಪ್ಪತ್ತು ವರ್ಷ ಆದಮೇಲೆ ನಾವು ಇದೆಲ್ಲ ಮಾಡ್ತೇವ. ರಿಯಲಿ ನನಗಂತೂ ಕಣ್ಣಲ್ಲೂ ಕೂಡ ಹೇಳಿ ನಂಬಕ್ಕಾಗಲ್ಲ, ಕಿವಿಯಲ್ಲಿ ಕೂಡ ಆಗಿದೆ.
ಹೌದು.
ಇದನ್ನೆಲ್ಲರೂ ಕಲಿಯೋಣ, ಮೇಡಮ್ ಹತ್ರ ಮಾತಾಡೋಣ, ನಿಮ್ಗೇನು ಇಷ್ಟ ಆಯಿತು ಮೇಡಮ್ ಅನ್ನೋದು ರಿಸೀವ್ ಮಾಡ್ಕೊಳ್ಳಿ, ಮತ್ತು ಅವ್ರು ಕಲ್ಸಕ್ಕೆ ರೆಡಿ ಇದ್ದಾರೆ, ನಾವು ಕಲಿಯೋಣ ಅಂತ ಹೇಳ್ಕೊಂಡು ಒಂದ್ಸಗಿ ನಾನು ಮತ್ತೊಮ್ಮೆ ನಾನು ಝಾನ್ಸಿಗೂ ಮತ್ತು ಮೇಡಮ್ಗೂ ಇಬ್ಬರು thanks ಹೇಳ್ಕೊಂಡು.